Welcome back to my channel. ನಮಸ್ತೆ ಎಲ್ಲರಿಗೂ. ನಂದೀಶ್ವರನಿಗೆ ಪ್ರತ್ಯೇಕವಾಗಿ ಗರ್ಭಗುಡಿಯನ್ನು ಹೊಂದಿರುವಂತಹ ಒಂದು ಸುಂದರವಾದ ದೇಗುಲದ ವಿಡಿಯೋ ಇದಾಗಿದೆ. ಕುರುವತ್ತಿ ಎಂಬ ಗ್ರಾಮದಲ್ಲಿ ಒಟ್ಟಾರೆಯಾಗಿ ಒಂದೇ ಸ್ಥಳದಲ್ಲಿ ಎರಡು ದೇಗುಲಗಳು ಇದ್ದು, ಒಂದು ಗರ್ಭಗುಡಿ ನಂದೀಶ್ವರನಿಗೆ, ಮತ್ತೊಂದು ಗರ್ಭಗುಡಿ ಈಶ್ವರನಿಗೆ ಇರಿಸಲಾಗಿದೆ. ಇಲ್ಲಿ ಮುಖ್ಯ ದೇವರು ನಂದೀಶ್ವರ ಬಸವಣ್ಣ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾನೆ. ಕುರುವತ್ತಿ ಎಂಬ ಗ್ರಾಮವು ಹೂವಿನ ಹಡಗಲಿ ತಾಲೂಕಿನ ವಿಜಯನಗರ ಜಿಲ್ಲೆಗೆ ಒಳಪಡುತ್ತದೆ. ಈ ದೇವಾಲಯವು ವಿಜಯನಗರ ವಾಸ್ತುಶಿಲ್ಪವನ್ನು ಒಳಗೊಂಡಿದೆ ಹಾಗೂ ಪಶ್ಚಿಮ ಚಾಳುಕ್ಯ ವಾಸ್ತುಶಿಲ್ಪವನ್ನು ಕೂಡ ಒಳಗೊಂಡಿದೆ. ಇದರ ಸೃಷ್ಟಿಕರ್ತ ವಿಜಯನಗರದ ಚಕ್ರವರ್ತಿ. ಕ್ರಿಸ್ತಶಕ 14ನೇ ಶತಮಾನದಲ್ಲಿ ಪೂರ್ಣಗೊಂಡ ದೇವಾಲಯ ಇದಾಗಿದೆ. ಇದರ ಎತ್ತರ 515 ಮೀಟರ್, ಅಂದರೆ 1690 ಅಡಿ. ಈ ಹೆಸರು ಬರಲು ಕಾರಣ ಎಂದರೆ ಕುರುಬರ ಹಟ್ಟಿ, ಕುರುಬ ಎಂಬ ಜನಾಂಗದ ಹಟ್ಟಿ ಮುಂದೆ ಕುರುವತ್ತಿಯಾಗಿ ಮತ್ತು ಕುರು ಎಂಬ ಗಾಯಗಳನ್ನು ವಾಸಿ ಮಾಡಲು ನಂದೀಶ್ವರನು ಭಕ್ತರ ಬೇಡಿಕೆಗೆ ಬಂದು ನೆಲೆಸಿದನೆಂದು ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ಶಿವನನ್ನು ಹುಡುಕುತ್ತಾ ಬಂದ ನಂದೀಶ್ವರನು ಇಲ್ಲಿ ಭಕ್ತರ ಬೇಡಿಕೆಗಳಿಗೆ ಅವರ ಗಾಯಗಳನ್ನು ವಾಸಿ ಮಾಡಲು ನೆಲೆಗೊಂಡನೆಂದು ತಿಳಿದು ಬರುತ್ತದೆ. ಈ ದೇವಾಲಯ ನಂದೀಶ್ವರನಿಗೆ ಸಮರ್ಪಿತವಾಗಿದೆ. ನಂದೀಶನು ಮಲ್ಲಿಕಾರ್ಜುನ ಸ್ವಾಮಿಯನ್ನು ಹುಡುಕಿಕೊಂಡು ತುಂಗಭದ್ರಾ ನದಿ ದಡದಲ್ಲಿ ತನ್ನ ಸ್ವಾಮಿಯನ್ನು ಕಂಡು ಕುಳಿತುಕೊಂಡು ಅಲ್ಲಿಯೇ ಪೂಜಿಸಲು ಆರಂಭಿಸಿದನು. ಈ ದೇವಾಲಯವು ಸುಮಾರು 600 ವರ್ಷಗಳ ಹಳೆಯ ದೇವಾಲಯವಾಗಿದೆ.
ವಿಜಯನಗರ ವಾಸ್ತುಶಿಲ್ಪಕ್ಕೆ ಅನುಗುಣವಾಗಿ 1336ರಿಂದ 1565ರ ಒಳಗೆ ಈ ಅವಧಿಯಲ್ಲಿ ನಿರ್ಮಾಣಗೊಂಡಿರುವಂತಹ ದೇವಾಲಯ ಇದಾಗಿದ್ದು, ಹಲವರಲ್ಲಿ ಆರೋಗ್ಯದ ಏರುಪೇರಿನಿಂದ ಕುರು ಎಂಬ ಗಾಯಗಳು ಕಾಣಿಸುವುದುಂಟು. ಈ ಕುರು ಎಂಬ ಗಾಯಗಳು ಬೇಗನೆ ಹೋಗಲಿ ಎಂಬ ಕಾರಣಕ್ಕಾಗಿ ಈ ದೇವರಲ್ಲಿ ಬಂದು ಪ್ರಾರ್ಥಿಸುತ್ತಾರೆ. ಈ ದೇವರಿಗೆ ಬಂದೊಡನೆಯ ಆದಷ್ಟು ಮಟ್ಟಿಗೆ ಗುಣಮುಖ ಆಗುವಂತಹ ನಂಬಿಕೆಯು ಕುರುವತ್ತಿ ಬಸವಣ್ಣನಲ್ಲಿ ಇದ್ದು, ಪ್ರತಿಯೊಬ್ಬರೂ ಕೂಡ ಇಂತಹ ಗಾಯಗಳಿಂದ ವಿಮುಕ್ತರಾಗಲು ಇಲ್ಲಿಗೆ ಬರುತ್ತಾರೆ. ಇಲ್ಲಿನ ನಂದೀಶ್ವರ ವಿಗ್ರಹವು ಗರ್ಭಗುಡಿಯಿಂದಲೇ ಪೂಜಿಸುತ್ತಾನೆ. 10 ಅಡಿ ಉದ್ದ, 9 ಅಡಿ ಎತ್ತರವಿದ್ದು, ಈ ದೇಗುಲ ಗರ್ಭಗೃಹ, ಸುಖನಾಸಿ, ಗರ್ಭಗುಡಿ ಮತ್ತು ಹೊರಮಂಟಪವನ್ನು ಸಂಪರ್ಕಿಸುವ ನವರಂಗ ಹಾಗೂ ರಂಗಮಂಟಪವನ್ನು ಒಳಗೊಂಡಿದೆ. ಮಂಟಪವು 4ರಿಂದ 5 ಅಡಿ ಎತ್ತರದ ಕೆತ್ತಿದ ಫೈಸ್ಗಳೊಂದಿಗೆ ಚೌಕ ಅಥವಾ ಬಹುಭುಜಾಕೃತಿಯ ಸ್ತಂಭಗಳ ಮೇಲೆ ನಿರ್ಮಿಸಲ್ಪಟ್ಟಿದೆ ಮತ್ತು ಚಿಕಣಿ ಆನೆಗಳು ಮೃಗಗಳೊಂದಿಗೆ ಎಲ್ಲ 4 ಕಡೆಗಳಲ್ಲಿ ಅಲಂಕೃತವಾದ ಮೆಟ್ಟಿಲು ಪ್ರವೇಶದ್ವಾರಗಳನ್ನು ಹೊಂದಿದೆ. ಮಂಟಪಗಳು ಅಲಂಕೃತವಾದ ಕಂಬಗಳಿಂದ ಬೆಂಬಲಿತವಾಗಿದೆ. ದಕ್ಷಿಣ ಕಾಶಿ ಅಥವಾ ವಾರಣಾಸಿ ಎಂದು ಕರೆಯುವುದುಂಟು. ಏಕೆಂದರೆ ತುಂಗಭದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಾಳೆ. ಅಂದರೆ ವಾರಣಾಸಿಯಲ್ಲಿಯೂ ಗಂಗಾ ನದಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಾಳೆ. ಆದ್ದರಿಂದ ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.